ಲಕ್ಷಾಂತರ ಜನರನ್ನ, ಅಶಾಂತಿಯಲ್ಲಿದ್ದವರನ್ನ ಶಾಂತಿಯ ಮಾರ್ಗ, ಭಕ್ತಿಯ ಮಾರ್ಗ, ಪ್ರೇಮ ಪ್ರೀತಿಯ ಮಾರ್ಗವನ್ನ ಎಲ್ಲರಿಗೂ ತೋರಿಸಿ ಆ ರೀತಿ ಎಲ್ಲರ ಬದುಕನ್ನ ಸುಂದರ ಮಾಡಿರ್ತಕ್ಕಂಥ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಗಳವರ ಈ ಎರಡನೇ ಸ್ಮರಣೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ ತಮ್ಮೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಸಂಗಮದೇವ ಸಲಹು ಕೂಡಲ.
ನಮಿಸಿ.
ಈ ಬದುಕಂತಕ್ಕಂಥ ದೇವ್ರು ಕೊಟ್ಟಂತ ಅದ್ಭುತ ಕಾಣಿಕೆ ಇದೆ. ಇಲ್ಲಿ ಏನಾದರೂ ಒಳ್ಳೇದು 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 ಮಾಡಿ ಹೋಗ್ಲಿಕ್ಕೆ ನಮಗೆಲ್ಲ ಒಂದು ರೀತಿ ಮಹಾಪುರುಷರು, ಮಹಾತ್ಮರು ಒಂದು ಬೆಳಕಾಗಿ ನಮಗೆ ದೂರ ದಾರಿಯನ್ನ ತೋರಿಸಿದ್ದಾರೆ. ಹುಟ್ಟತಕ್ಕಂಥ ಸಂಖ್ಯೆ ಬಹಳಷ್ಟು ಇದೆ, ಸಾಯತಕ್ಕಂಥ ಸಂಖ್ಯೆನೂ ಬಹಳಷ್ಟಿದೆ. ಸತ್ತರು ಬದುಕು ಉಳಿತಕ್ಕಂಥ ಸಂಖ್ಯೆ ಅಪರೂಪದಲ್ಲಿ ಅಪರೂಪ. ಅದೇ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳು. ಅವ್ರ ಬದುಕು ಎಷ್ಟು ಸುಂದರ ಅವ್ರ ಬದುಕು, ಅವರು ಎಂಥ ಅವ್ರ ವ್ಯಕ್ತಿತ್ವ, ಬುದ್ಧನನ್ನ ಬುದ್ಧನ ಶಾಂತಿ, ಬಸವಣ್ಣನವರ ಭಕ್ತಿ, ಅಲ್ಲಮನ ಜ್ಞಾನ, ಅಕ್ಕನ ವೈರಾಗ್ಯ, ಇವೆಲ್ಲ ನಾವೆಲ್ಲಿ ಕಾಣ್ತೀವಿ ಅಂತಂದ್ರೆ ಅದು ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಗಳ ಹತ್ತಿರ ಕಾಣ್ತೀವಿ. ಅಪ್ಪಗಳು ಬಹುತೇಕ ಅವರು ಇದ್ದಾಗ ಎಲ್ಲರಿಗೆ ಹೇಳೋದು ಒಂದೇ, ಮಸ್ತ್ ಉಣ್ರಿ, ಆನಂದವಾಗಿರ್ರಿ. ಭಾಳ ಇದು ಮಾತು ಯಾರ್ಯಾರಿಗೆ ಏನೇನು ಪರಿಣಾಮ ಆಗ್ಯಾವ ಗೊತ್ತಿಲ್ಲ, ನನಗಂತೂ ಇದು ಎಲ್ಲಕ್ಕಿಂತ ಹೆಚ್ಚು ಪರಿಣಾಮ ಆಗ್ಯದ. ಮತ್ತು ನನ್ನ ಬಲ್ಲಿ ಆ ಬದುಕು ಅಷ್ಟು ಆನಂದ ಆಗ್ಲಿಕ್ಕೆ ನನಗ ನಮ್ಮ ಅಪ್ಪಗಳ್ದು ಒಂದ್ ಕಡೆ ಇದ್ರು, ಸಿದ್ದೇಶ್ವರ ಅಪ್ಪಗಳ್ದು ನನಗೆ ದೊಡ್ಡ ಆಶೀರ್ವಾದ ಆಗ್ಯದ. ಅವರು ಆ ಮಾರ್ಗ ಕೊಟ್ಟಿನ ಸಲುವಾಗೆ ಆ ಆನಂದವಾಗಿರೋದು, ಶಾಂತ ಆಗಿರೋದು, ಸಮಾಧಾನ ಇರೋದು, ಇವೆಲ್ಲ ನಮಗೆ ಹೇಳಿಕೊಟ್ಟವರು, ಆ ರೀತಿ ಬದುಕ್ರಂತ ಹೇಳಿದವರೇ ನಮಗೆ ಸಿದ್ದೇಶ್ವರ ಅಪ್ಪಗಳು. ಅಂತ ಅಪ್ಪಗಳು ಲಿಂಗೈಕ್ಯಾಗಿ ಎರಡು ವರ್ಷಗಳಾದವು. ಆದ್ರೆ ನನಗನ್ನಿಸ್ತದ ಅವ್ರು ಲಿಂಗೈಕ್ಯ ಆಗಿಲ್ಲ ಅಂತ ಅನಿಸ್ತದ. ಯಾಕಂದ್ರೆ ದಿನಾ ಬೆಳಗ್ಗೆ ಎದ್ದರು ಅವ್ರ ವಿಚಾರಗಳೇ ನಾವು ಕೇಳ್ತೀವಿ.
ಭಾಲ್ಕಿದಾಗ ಆಶ್ರಮದಾಗ.
ಪ್ರವಚನ ಇದ್ದಾಗ ಅದೊಂದು ಉದ್ಘಾಟನೆದ ಬರ್ರಿ ಅಂದ್ರೆ ಅನಾಥ ಮಕ್ಕಳದ ಅಂದ ತಕ್ಷಣ ಅವರು ಅಲ್ಲೆಲ್ಲ ನೋಡಿ ಇವ್ರ ಇಂದಿನಿಂದ ಅನಾಥ ಅಲ್ಲ, ಇವರೆಲ್ಲ ಸುದೈವಿ ಮಕ್ಕಳು ಅಂತ ಹೆಸರನ್ನ ಕೊಟ್ಟರು. ಅಷ್ಟು ಅವ್ರಿಗೆ ಏನ್ ಕೊರತೆ ಇಟ್ಟಾರ ಅಪ್ಪಗಳು, ತಾಯಿ ತಂದೆಕ್ಕಿಂತ ಹೆಚ್ಚು ಮಾಡ್ಲತ್ತಾರ, ಅದ್ರ ಸಲಕ ಅವ್ರಿಗೆ ಸುದೈವಿನೇ ಅನ್ಬೇಕು ಅಂತ ತಿಳ್ಕೊಂಡು ಹೇಳಿದ್ರು. ಇವತ್ತಿಗೂ ಆ ಸುದೈವಿ ಮಕ್ಕಳಂತೆ ಎಲ್ಲರೂ ಹೇಳ್ತಾರೆ.
ಶ್ರೀಮಠದ ಪೀಠಾಧಿಪತಿಗಳು, ಕ್ರಿಯಾಶೀಲರು, ನಮ್ಮೆಲ್ಲರ ಮಾರ್ಗದರ್ಶಕರು, ಆಶ್ರಯದಾತರಾದಂತಹ ಇಂದಿನ ಪರಮ ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಎರಡನೆಯ ಪುಣ್ಯಸ್ಮರಣೋತ್ಸವದ ಒಂದು ಈ ನುಡಿನಮನ ಕಾರ್ಯಕ್ರಮದಲ್ಲಿ ದಿವ್ಯ ಸನ್ನಿಧಾನವನ್ನು ವಹಿಸಿ ನಮಗೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಿದಂತಹ ಪರಮ ಪೂಜ್ಯರ ಮಾರ್ಗದಲ್ಲಿ ನಾವು ನೀವೆಲ್ಲ ನಡೆಯೋಣ ಅನ್ನುವಂತಹ ಸಂದೇಶವನ್ನ ಮತ್ತೊಂದು ಸಲ ಕೊಟ್ಟಂತಹ ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಪರಮ ಪೂಜ್ಯರಿಗೆ ಈ ಕಾರ್ಯಕ್ರಮದ ವತಿಯಿಂದ ಮತ್ತೊಂದು ಸಲ ನಿಮ್ಮೆಲ್ಲರ ವತಿಯಿಂದ ವಂದನೆ, ಅಭಿನಂದನೆ, ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ.